ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಚಿನ್ನದ ಬೆಲೆ ಅಂತೂ ತುಂಬಾನೇ ಏರಿಕೆ ಆಗ್ತಾ ಇದೆ. ಇದರಿಂದ ತುಂಬಾ ಜನ ಮಹಿಳೆಯರಿಗೂ ಹಾಗೂ ಪುರುಷರಿಗೂ ಬೇಜಾರಾಗ್ತಾ ಇರುವಂತ ಸಂಗತಿ ಇದು. ಆಲ್ ಆಫ್ ಸಡನ್ ಈ ರೀತಿ ಆಗ್ತಾ ಇರೋದ್ರಿಂದ ಚಿನ್ನದ ಮೇಲೆ ವ್ಯಾಮೋಹನೆ ಬಿಟ್ಬಿಡುವಂತ ಒಂದು ಪರಿಸ್ಥಿತಿ ಕೂಡ ಬಂದಿರುವಂಥದ್ದು. ಇಷ್ಟೊಂದು ಏರಿಕೆ ಆಗ್ತಾ ಇದೆ. ಆ ಕಾಲದಲ್ಲೆಲ್ಲ ನಾವು 500 ರೂಪಾಯಿ ಗ್ರಾಮ್ ತಗೋತಾ ಇದ್ದಿದ್ದಂಥ ಚಿನ್ನ ಇವಾಗ ಬರೋಬ್ಬರಿ 7,000 ಆಗಿರುವಂಥದ್ದು. ಸೊ ಆಸ್ ಯೂಶುವಲ್ ಇವತ್ತು ನಿನ್ನೆ ಹಾಗೂ ಇವತ್ತಿನ ದರ ಎಷ್ಟಿದೆ ಅಂತ ಹೇಳಿ ಕಂಪ್ಯಾರಿಸನ್ ಮಾಡಿ ನಿಮಗೆ ವಿಡಿಯೋನ ಸಂಪೂರ್ಣವಾಗಿ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಚಾನೆಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. 22 ಕ್ಯಾರೆಟ್ ಚಿನ್ನನ ಇವತ್ತು ನೋಡೋಣ. 1 ಗ್ರಾಮ್ಗೆ 7,110 ರೂಪಾಯಿ ಆಗಿರುವಂಥ ಚಿನ್ನ ನಿನ್ನೆ 7,100 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 71,100 ರೂಪಾಯಿ ಆಗಿದೆ. ನಿನ್ನೆ ನಿಮಗೆ 71,000 ರೂಪಾಯಿ ಇತ್ತು. ನಿನ್ನೆಗೂ ಇವತ್ತಿಗೂ 10 ರೂಪಾಯಿ ಬೆಲೆ ಏರಿಕೆ ಕಂಡಿರುವಂಥ ಚಿನ್ನ 22 ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಬೆಲೆ ಏರಿಕೆ ಆಗಿದೆ. ನೆಕ್ಸ್ಟ್ ನೋಡೋಣ 22 ಕ್ಯಾರೆಟ್ ಚಿನ್ನ. ಇವತ್ತಿನ 1 ಗ್ರಾಮ್ ಚಿನ್ನ 7,756 ರೂಪಾಯಿ ಇದೆ. ನಿನ್ನೆ 7,745 ರೂಪಾಯಿ ಇತ್ತು. ನಿನ್ನೆ 77,560 ರೂಪಾಯಿ ಇದೆ ಇವತ್ತು. ನಿನ್ನೆ 77,450 ರೂಪಾಯಿ ಇದೆ. ನಿನ್ನೆಗೂ ಇವತ್ತು 24 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ 11 ರೂಪಾಯಿ ಬೆಲೆ ಏರಿಕೆ ಆಗಿರೋದನ್ನ ನೋಡ್ತಾ ಇದ್ದೀವಿ. ಮುಂದಿಂದು 18 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ ಇವತ್ತು 5,817 ರೂಪಾಯಿ ಇದೆ. ನಿನ್ನೆ 5,809 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 58,170 ರೂಪಾಯಿ ಇತ್ತೆ ಇವತ್ತು. ನಿನ್ನೆ 58,090 ರೂಪಾಯಿ ಇತ್ತು. ಸೊ ಇವತ್ತು 18 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ 8 ರೂಪಾಯಿ ಬೆಲೆ ಏರಿಕೆ ಆಗಿರೋದನ್ನ ನೋಡ್ತಾ ಇದ್ದೀವಿ. ಹೈಯೆಸ್ಟ್ ಇವತ್ತು 24 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ 11 ರೂಪಾಯಿ ಬೆಲೆ ಏರಿಕೆ ಆಗಿದೆ. ಸಿಲ್ವರಿನ ದರ ಅಂತೂ ನಾನು ಏನು ಹೇಳೋದೇ ಬೇಡ, ಯಾಕಂದ್ರೆ ವೆರಿ ವೆರಿ ಶಾಕಿಂಗ್ ನ್ಯೂಸು. 100 ರೂಪಾಯಿ ಗಡಿ ದಾಟಿರುವಂಥ ಸಿಲ್ವರಿನ ಬೆಲೆ, ಬೆಳ್ಳಿಯ ದರ 100 ರೂಪಾಯಿ ಆಗಿದೆ ಗ್ರಾಮ್ಗೆ ಇವತ್ತು. ನಾನು ಮೊದಲೇ ಹೇಳಿದೆ ನಿಮಗೆ ದಸರಾ ದೀಪಾವಳಿ ಟೈಮಲ್ಲಿ ಬೆಳ್ಳಿಯ ದರ ಹೆಚ್ಚಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಖರೀದಿ ಮಾಡಿದ್ರೆ ನೀವು ಸೇಫು, ಇಲ್ಲ ಅಂತ ಹೇಳಿದ್ರೆ ಇವಾಗ ನಿಮಗೆ ಕೆಜಿ ಲೆಕ್ಕದಲ್ಲಿ ತಗೋತೀನಿ ಅಂತ ಹೇಳಿದ್ರೆ ಲಕ್ಷಗಟ್ಟಲೆ ಹೋಗುವಂಥ ಬೆಳ್ಳಿಯ ದರ. ಸೊ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ ಚಿನ್ನನ ಬೆಳ್ಳಿನ. ನೋಡೋಣ, ಕಾದ್ ನೋಡೋಣ, ಮತ್ತೇನಾದರೂ ನಮಗೆ ಕಮ್ಮಿ ಆಗ್ಬೋದಾ ಚಿನ್ನ ಹಾಗೂ ಬೆಳ್ಳಿಯ ದರ ಅಂತ ಹೇಳಿ ಮುಂದಿನ ದಿನಗಳಲ್ಲಿ. ಸೊ ನಾನು ನಿಮಗೆ ವಿಡಿಯೋಸಲ್ಲಿ ಪ್ರತಿನಿತ್ಯ ಹೇಳ್ತಾ ಇರ್ತೀನಿ ಚಿನ್ನ ಹಾಗೂ ಬೆಳ್ಳಿಯ ದರನ. ಪ್ಯೂರ್ಲಿ ಮಾರ್ಕೆಟ್ ಪ್ರೈಸ್ನ ನಿಮಗೆ ಹೇಳೋದು, ಮಾರ್ಕೆಟ್ ವ್ಯಾಲ್ಯೂನ ನಿಮಗೆ ಹೇಳೋದು. GST, making charge ಅಥವಾ ವೇಸ್ಟೇಜು ಯಾವ್ದ್ರೂ ಇದರಲ್ಲಿ ಇನ್ಕ್ಲೂಡ್ ಆಗಿರೋದಿಲ್ಲ. ನಿಮಗೆ ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂನ ನಾನು ಪ್ರತಿನಿತ್ಯ ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇರ್ತೀನಿ. ಸೊ ದಯವಿಟ್ಟು ಆಮೇಲೆ ನೀವು ಅಲ್ಲಿ ಚಿನ್ನದ ಅಂಗಡಿಗೆ ಹೋಗ್ಬಿಟ್ಟು ನೀವು ಒಂದು ರೇಟ್ ಹೇಳಿದ್ರಿ, ಅವರು ಒಂದು ರೇಟ್ ಹೇಳಿದ್ರು ಅಂತ ಹೇಳಿ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇದು ಮಾರ್ಕೆಟ್ ವ್ಯಾಲ್ಯೂ ಪ್ರತಿನಿತ್ಯ ಅಪ್ಡೇಟ್ಸ್ ಸಿಗ್ತಾ ಇರುವಂಥದ್ದು ನಿಮಗೆ. ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 ಗಂಟೆಗೆ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ನಿಮಗೆ ವಿಡಿಯೋಸು ಖಂಡಿತವಾಗ್ಲೂ ಬರುತ್ತೆ.